ಅಳ್ಳಿನ ಜೋಳದ ಉಂಡೆ ಮಾಡಲು ಮೊದಲು ಅಳ್ಳಿನ ಜೋಳನ ಈ ಥರ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಫಸ್ಟು ಮಿಕ್ಸಿಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ಅದ್ರ ಮೇಲೆ ಕುಟ್ಟಿ ಪುಡಿ ಮಾಡ್ಕೊಂಡಿರುವಂಥ ಬೆಲ್ಲನ ಒಂದು ಲೇಯರ್ ಹಾಕ್ಬಿಟ್ಟು ಮತ್ತು ಜೋಳದ ಪುಡಿನ ಹಾಕ್ತಾಯಿದ್ದೀನಿ. ಈ ಥರ ಮಾಡಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಈಕ್ವಲ್ ಆಗಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸಿ ಆಗುತ್ತೆ. ಇಲ್ಲಾಂದರೆ ಒಂದು ಕಡೆ ಬೆಲ್ಲ ಒಂದು ಕಡೆ ಜೋಳ ಬರುತ್ತೆ. ಇದು ಇನ್ನೊಂದು ಸರಿ ಮತ್ತೆ ನುಣ್ಣಗೆ ರುಬ್ಕೊಳ್ಳೋಕ್ಕೆ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ರೆಡಿಯಾಗಿದೆ. ಇವಾಗ ಇದನ್ನು ಉಂಡೆ ಮಾಡ್ಕೊಳ್ಳೋದಕ್ಕೆ ನಾವು ಈ ಥರ ಶೇಪ್ಗಳನ್ನಾದರೂ ಬಳಸ್ಕೋಬೋದು. ಇದು ಸೈಜ್ಗಳಲ್ಲಿ ಬರುತ್ತೆ, ಡಿಸೈನಲ್ಲೂ ಬರುತ್ತೆ. ನಮ್ಗೆ ಯಾವ ಶೇಪಲ್ಲಾದರೂ ಬಳಸ್ಕೋಬೋದು. ಇಲ್ಲ ನಮ್ಮ ಹತ್ರ ಆ ಥರ ಇಲ್ಲ ಅಂತ ಹೇಳಿದಾಗೆ ಇವಾಗ ನಾನು ತೋರಿಸೋ ಎರಡು ಮೆಥಡಲ್ಲೂ ನೋಡ್ಸ್ಕೋಬೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲಾದರೂ ಬೆಲ್ಲದ ಕಣ್ಣ ಇದ್ದರೆ ತೆಗೆದುಬಿಡಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಕಲಿಸ್ತಾ ಹೋಗಬೇಕು. ಜಾಸ್ತಿ ನೀರು ಹಿಡಿಯಲ್ಲ, ಹಾಗಂತ ಸ್ವಲ್ಪ ನೀರು ಹಾಕಿದರೆ ಉಂಡೆ ಕಟ್ಟೋಕ್ಕೆ ಬರಲ್ಲ. ಸೊ ಹಾಗಾಗಿ ನೀರಿನ ಅಂಶ ನೋಡಿ ನೋಡಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಕೈಯಲ್ಲಿ ಯಾವುದೇ ಶೇಪ್ಗಳ ಅವಶ್ಯಕತೆ ಇಲ್ಲದೇ ಈ ಥರ ಚೆನ್ನಾಗಿ ಉಂಡೆ ಮಾಡ್ಕೋಬೋದು. ಇದು ಉಂಡೆ ಮಾಡೋಕ್ಕೆ ಬರ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಮಾಡ್ಕೊತಾ ಇದ್ದೀನಿ. ಈ ಥರ ಉಂಡೆ ಮಾಡ್ಕೋಬೇಕು. ಚೆನ್ನಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ರೌಂಡ್ ತಿರ್ಸ್ತಾ ಹೋದರೆ ರೌಂಡ್ ರೌಂಡಾಗಿ ಚೆನ್ನಾಗಿ ಶೇಪಲ್ಲಿ ಉಂಡೆ ರೆಡಿಯಾಗುತ್ತೆ. ನಮ್ಮ ಹತ್ರ ಶೇಪು ಇಲ್ಲ, ಉಂಡೆನೂ ಬೇಡ, ನಮಗೆ ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂದರೆ ಯಾವುದಾದ್ರೂ ಒಂದು ಸ್ಟೀಲ್ ಬಟ್ಲ ಥರ ಆ ಥರ ತೊಗೊಂಡು ಮಾಡ್ಬೋದು. ಇವಾಗ ಅದನ್ನು ತೋರಿಸ್ತಾ ಇದ್ದೀನಿ. ಈ ಥರ ಎಗ್ ಶೇಪಲ್ಲಿರೋ ಒಂದು ಬೌಲಿಗೆ ಒಂದು ಗೋಡಂಬಿ, ಗಸಗಸಿ, ಒಣ ಕೊಬ್ಬರಿ ಈ ಥರ ಹಾಕ್ಕೊಂಡು ಆ ಪುಡಿನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಪ್ರೆಸ್ ಮಾಡ್ಕೋಬೇಕು. ನಮ್ಗೆ ಯಾವ ದಪ್ಪ ಬೇಕು ಅಂದರೆ ಜಾಸ್ತಿ ಅದ್ರ ಫುಲ್ ಹಾಕ್ಕೊಳ್ಳೋದು, ಸ್ವಲ್ಪ ಕಮ್ಮಿ ಬೇಕಂದರೆ ಅರ್ಧ ಮಾಡ್ಕೊಳ್ಳೋದು. ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈ ಬೌಲ್ನ ಈ ಥರ ಸುತ್ತ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಸ್ವಲ್ಪ ಲೂಸ್ ಆಗುತ್ತೆ. ಆ ಥರ ಮಾಡೋದ್ರಿಂದ ಅದು ಬರೋಕ್ಕೆ ಈಸಿ ಆಗುತ್ತೆ ಹೊರಗಡೆ ಬರಲು. ಈ ಥರ ಫಸ್ಟಿಗೆ ಚೆನ್ನಾಗಿ ಕುಟ್ಟಬೇಕು ತಟ್ಟೋ ಥರ, ಮತ್ತು ಇನ್ನೊಂದು ಚೂರು ಮತ್ತೆ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ಆರಾಮಾಗಿ ಈಸಿಯಾಗಿ ಬರುತ್ತೆ. ಇವಾಗ ಸ್ವಲ್ಪ ಹೈಟಲ್ಲಿ ಮಾಡ್ಕೋಬೇಕು, ತಟ್ಟೆಗೆ ತಗಲ್ಬಾರ್ದು. ಈ ಥರ ಕುಡ್ತಾ ಇತ್ತು ಅಂತಂದ್ರೆಗಿನ ಅದು ಚೆನ್ನಾಗಿ ಹೊರಗಡೆ ಶೇಪ್ ಬರುತ್ತೆ. ನಾವು ಫೋರ್ಸಲ್ಲಿ ಮಾಡಿಬಿಟ್ರೆಗಿನ ಅದು ಮತ್ತೆ ಕಟ್ ಆಗಿಬಿಡುತ್ತೆ. ಇವಾಗ ಈ ಥರ ಶೇಪು ಚೆನ್ನಾಗಿ ರೆಡಿ ಆಗಿದೆ. ನೀವು ಹೇಳ್ದಂಗೆ ಈ ಥರ ಶೇಪಲ್ಲೂ ಮಾಡ್ಕೋಬೋದು. ಒಂದು ತಟ್ಟೆಯಲ್ಲೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಂಬಿಟ್ಟು ಈ ಥರ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಬಿಟ್ರೆ ಒಂದು ಮೇಲೆ ಸ್ವಲ್ಪ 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 ತಟ್ತಾ ಬರಬೇಕು. ಈ ಥರ ಲೂಸಾಗಿ ಮಾಡಿಕೊಂಡು ನಿಧಾನಕ್ಕೆ ಸುತ್ತಲೇ ಫಸ್ಟ್ ಎಲ್ಲ ಸಪೋರ್ಟಿಂಗ್ ಆಗಿ ಈ ಥರ ಮಾಡ್ತಾ ಬಂದ್ರೆಗಿನ ಅದು ಕೆಳಗಡೆ ಚೆನ್ನಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಫೋರ್ಸಲ್ಲಿ ಹೊತ್ಬಿಟ್ರೆ ಚೆನ್ನಾಗಿ ಶೇಪ್ ಬರಲ್ಲ. ಇದು ಹಾರ್ಟ್ ಶೇಪು, ರೌಂಡ್ ಶೇಪು ಯಾವುದಾದ್ರೂ ಮಾಡ್ಕೋಬೋದು. Ready to eat. ಅಳ್ಳಿನ ಜೋಳದ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ.